Hi friends, welcome back to our YouTube channel. So ನಾನು ನಿಮಗೆ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದ ಹಾಗೆ ನಾವು ಮೈಸೂರಿಗೆ ಹೋಗಿದ್ವಿ. ಮೈಸೂರಲ್ಲಿ ನಾವು ಯಾವಾಗಲೂ ನೋಡ್ತಾ ಹೋಗ್ತಿದ್ವಿ ಇದು ಪಯಣ ಅನ್ನೋ ವಿಂಟೇಜ್ ಮ್ಯೂಸಿಯಮ್ನ. ಸೊ ಒಳಗಡೆ ಹೋಗೋಕ್ಕಾಗಿದ್ದಿಲ್ಲ. ಸೊ ಇವತ್ತು ಆ ಭಾಗ್ಯ ಬಂತು. ಸೊ ಒಳಗಡೆ ನಾವು ಕೂಡ ಎಂಟ್ರಿ ಕೊಟ್ವಿ. ಅಲ್ಲಿ ಆ್ಯಂಬಿಯನ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಇದು ಈ ಕಾರ್ ಇದೆ ಅಲ್ಲ, ಇದು ವೀರೇಂದ್ರ ಹೆಗ್ಡೆಯವರು ಕಾಲ್ ತಮ್ಮ ಕಾಲೇಜು ಮತ್ತು ಸ್ಕೂಲ್ನ ಹೋಗೋ ಟೈಮಲ್ಲಿ ಅದನ್ನ ಉಪಯೋಗಿಸ್ತಾ ಇದ್ರಂತೆ. ಸೊ ಇದು ಇದೆಲ್ಲ ಫುಲ್ಲು ಪಯಣ ಹೇಗಿದೆ ಅಂತ ಬ್ಲೂ ಪ್ರಿಂಟ್. ಈಗ ಮನೆಯಲ್ಲಿ ನಾವು ಮನೆಗೆ ಕಟ್ಟಬೇಕಾದ್ರೆ ಹೆಂಗೆ ಬ್ಲೂ ಪ್ರಿಂಟ್ ಕೊಡ್ತಾರಲ್ಲ, ಆ ಥರ ಬ್ಲೂ ಪ್ರಿಂಟ್ ಮಾಡಿಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಸೊ ಇವೆಲ್ಲ ಚಕ್ಕಡಿ ಮತ್ತು ಇದು ಜಟ್ಕ ಅದಕ್ಕೆಲ್ಲ ಯೂಸ್ ಮಾಡಿರ್ತಾರಲ್ಲ ವೀಲ್ಸ್ ಕೂಡ ಎಲ್ಲನೂ ಹಾಗೆ ಸ್ಟೋರ್ ಮಾಡಿಟ್ಟಿದ್ರು, ನೋಡಿದ್ವಿ. ಆಮೇಲೆ ಆಗಿನ ಕಾಲದಲ್ಲಿ ಹೇಗೆ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇತ್ತು, ಅವಾಗ ಬಸ್ಸು ಕಾರು ಏನೂ ಇರಲಿಲ್ಲ, ಯಾವ ಥರ ಜನ ಒಂದು ಊರಿಂದ ಒಂದು ಊರಿಗೆ ಹೋಗ್ತಾಯಿದ್ರು ಅನ್ನೋದು ಕೂಡ ಫಸ್ಟ್ ಅದೇ ಎಂಟ್ರಿ ಅದನ್ನೇ ಇಟ್ಟಿದ್ರು. ಚಕ್ಕಡಿ ಆಗಲಿ, ಎತ್ತಿನ ಗಾಡಿ ಆಗಲಿ, ಆಮೇಲೆ ಜಟ್ಕಾ ಬಂಡಿ ಅದನ್ನೆಲ್ಲನೂ ಕೂಡ ಇಟ್ಟಿದ್ರು. ಆಮೇಲೆ ಆ ಕಡೆ ಇಂಜಿನ್ಸ್ ಎಲ್ಲ ಇಟ್ಟಿದ್ರು, ನೋಡ್ಕೊಳ್ತಾ ಹೋದ್ವಿ. ನೆಕ್ಸ್ಟ್ ಒನ್ ಬೈ ಒನ್ ಕಾರ್ನ ನಾವು ಸ್ಟಾರ್ಟ್ ಮಾಡಿದ್ವಿ ನೋಡೋಕ್ಕೆ. ಸೊ ಈ ಕಾರ್ ಇದೆ ಅಲ್ಲ, ಇದು ಮಹಾತ್ಮ ಗಾಂಧಿಯವರು ಯೂಸ್ ಮಾಡಿದ್ದಂತೆ. ಸೊ ಇದರಲ್ಲಿ ಯಾರ ಕಾ ಯಾವ ಕಾರು ಯಾವ ಇಸ್ವಿಯಲ್ಲಿದೆ ತೊಗೊಂಡಿದ್ದು, ಆಮೇಲೆ ಯಾರು ಯೂಸ್ ಮಾಡಿದ್ದು, ಇದ್ರದ್ದು ಎಷ್ಟು ಮೈಲೇಜ್ ಕೊಡುತ್ತೆ, ಆಮೇಲೆ ವೇಟ್ ಎಷ್ಟು ಅಂತ ಎಲ್ಲ ಹೆಚ್ ಪಿ ಕೂಡ ಎಲ್ಲನೂ ಕೂಡ ಅವರು ಮೆನ್ಷನ್ ಮಾಡಿಟ್ಟಿದ್ರು. ಒಂದೊಂದು ಕಾರ್ದು ಆ ಕಾರ್ ಮುಂದ್ಗಡೆ ಅವರು ಮೆನ್ಷನ್ ಮಾಡಿ ಇಟ್ಟಿದ್ರು. ಸೊ ಈ ಕಾರ್ ಇವ್ರು ಯೂಸ್ ಮಾಡಿದ್ದು, ಇದನ್ನು ಎಲ್ಲಿಂದ ತರಿಸಿದ್ರು ಅಂತ ಅದು ಕೂಡ ಸ್ವಲ್ಪ ಇನ್ಫಾರ್ಮೇಟಿವ್ ನಮಗೆ ಸಿಗುತ್ತಲ್ಲ, ಅದು ನಮಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು. ಕೆಲವೊಬ್ರು ಇರ್ತಾರಲ್ಲ, ಏನಾದರೂ ಸ್ಟಡಿ ಮಾಡ್ತಿರ್ತಾರೆ, ಅವ್ರು ಕೂಡ ಹೆಲ್ಪ್ ಆಗ್ಬೋದು. ನೆಕ್ಸ್ಟು ಒನ್ ಒನ್ ಕಾರು ಕೂಡ ಒನ್ ಒನ್ ಕಲರ್ ಇದ್ವು. ಸೊ ಇದು ಮೀನ್ಸ್ ಸೇಮ್ ಕಲರ್, ಅವಾಗ ವೈಟೇ ಕಲರು, ಬ್ಲೂ ಕಲರು ಆ ಥರ ಎಲ್ಲ. ಈಗ ಆಗಿನ ಕಾಲದೆಲ್ಲ white, blue, purple, varieties of cars colours ನೋಡ್ಬೋದು ನೀವು ಇಲ್ಲಿ ಬಂದರೆ. ಸೊ ಈ ಕಾರ್ ಇದೆ ಅಲ್ಲ, ಇದು ಮಹಾರಾಜರು ಯೂಸ್ ಮಾಡ್ತಾ ಇದ್ದಂಥ ಕಾರ್ ಅಂತೆ. ಇದು ಮಾತ್ರ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು ಈ ಮ್ಯೂಸಿಯಮ್ಮಿಗೆ. ಸೊ ಎಲ್ಲರೂ ಕೂಡ ಇದನ್ನು ತುಂಬ ವಿಡಿಯೋ ಮಾಡ್ಕೋತಾ ಇದ್ದರು. ಸೊ ನಾನು ಹಾಗೆ ಫ್ರಂಟು ಬ್ಯಾಕಿಂತ ವಿಡಿಯೋ ತಗೊಂಡೆ. ಯಾ ನೀವು ನೋಡ್ಬೋದು ಹಳೆ ಕಾರಲ್ಲಿ ಎಲ್ಲ ಹೆಡ್ಲೈಟ್ಸ್ ಕೂಡ ತುಂಬಾ ದೊಡ್ಡದಾಗಿದೆ. ಇವಾಗೆಲ್ಲ ಅಷ್ಟೊಂದು ದೊಡ್ಡದಾಗಿ ಹೆಡ್ಲೈಟ್ಸ್ ಕೊಡ್ತಿಲ್ಲ. ಹಾಗೆ ಕೂಡ ಒಬ್ಬರೇ ಕಾರ್ ಅಷ್ಟೇ ಅಲ್ಲ, ಅವ್ರ ಬೈಕ್ಸ್ ಕೂಡ ಅವರು ಸ್ಟೋರ್ ಮಾಡಿಟ್ಟಿದ್ರು. ಹಳೆ ಕಾಲದ ಬಜಾಜ್, ಟಿ ವಿ ಎಸ್ ಅಲ್ಲಿಂತ್ರನೂ ಈಗಿನ ಬುಲೆಟ್ಟು ಅಲ್ಲಿವರೆಗೂ ಕೂಡ ಅವ್ರು ಎಲ್ಲ ಥರದ ಟೂ ವೀಲರ್ ವೆಹಿಕಲ್ಸ್ನು ಕೂಡ ಸ್ಟೋರ್ ಮಾಡಿ ಮ್ಯೂಸಿಯಮ್ಮಿಗೆ ಶೋಕೇಸಿಂಗಿಗೆ ಇಟ್ಟಿದ್ರು. ನೆಕ್ಸ್ಟ್ ಕಾರ್ ಕಲರ್ಸ್ ನೀವು ನೋಡ್ಬೋದು. ಇವಾಗಿನ ಟ್ರೆಂಡಿಂಗಲ್ಲಿ ಬರೀ black, white, silver, grey colour, ಆಮೇಲೆ ಮರೂನು, ನೆಕ್ಸ್ಟ್ ರೆಡ್ ಕಲರ್ ಇದನ್ನಷ್ಟೇ ನೋಡ್ಬೋದು. ಇವನ್ ನಾಲ್ಕೈದು ಕಲರ್ಸ್ ಬಿಟ್ಟರೆ ನಾವು ಬೇರೆ ಯಾವ ಕಲರು ನೋಡೋಕ್ಕಾಗಲ್ಲ. ಸೊ ಆವಾಗ ಅವಾಗಿನ ಕಾಲದಲ್ಲಿ ನೋಡಿ ನೋಡ್ಬೋದು ನೀವು, ಒಂದೊಂದು ಕಾರ್ ಕಲರು ಕೂಡ ಪರ್ಪಲ್ ಇದೆ, ಪಿಂಕ್ ಒಂದು ಕಲರಲ್ಲಿ ಬಿಟ್ಟರೆ ಬೇರೆ ಎಲ್ಲ ಕಲರ್ಸನ್ನು ನಾನು ಆಲ್ಮೋಸ್ಟ್ ನಾನು ಆ ಕ ಕಲರ್ಸ್ ಕಾರ್ಸ್ನ ನೋಡಿದ್ದೀನಿ. ನೋಡಿ, ಗ್ರೀನ್ ಕಲರ್ ಇದೆ, ಆಮೇಲೆ ಪರ್ಪಲ್ ಕಲರ್ ಇದೆ, ನೆಕ್ಸ್ಟು ವೈಲೆಟ್ ಕಲರ್ ಇದೆ. ವೆರೈಟೀಸ್ ಆಫ್ ಕಾರ್ ಕಲರ್ಸು ತುಂಬ ಚೆನ್ನಾಗಿತ್ತು. ಸೊ ನಾವು ಮೇಲ್ಗಡೆದೆಲ್ಲ ಪೋರ್ಷನ್ ಮುಗಿಸ್ಕೊಂಡು ಹಾಗೆ ಕೆಳಗಡೆ ಕೂಡ ಬಂದ್ವಿ. ನೆಕ್ಸ್ಟ್ ಕೆಳಗಡೆನೂ ಕೂಡ ಕಾರ್ನ ಸ್ಟೋರ್ ಮಾಡಿಟ್ಟಿದ್ರು. ಮೀನ್ಸ್ ಮೀನ್ಸ್ ಒನ್ ಅಂದರೆ ಒಂದು ಇಸ್ವಿ ಅಂತ ಒಂದು ಇಸ್ವಿ ಅಂತಂದೇಳಿ ಅವ್ರು ಮಾಡ್ಕೊಂಡು ಸ್ಟೋರ್ ಮಾಡ್ಕೊಂಡು ಬಂದಿದ್ರೇನೋ ಗೊತ್ತಿಲ್ಲ. ಸೊ ಸ್ಟಾರ್ಟಿಂಗ್ ಮಹಾತ್ಮ ಗಾಂಧಿ ಅಂತ ಹಿಡಿದು ಇವಾಗಿನ ಟ್ರೆಂಡ್ವರೆಗೂ ಅವರು ಕೆಳಗಡೆ ಮಾತ್ರ ಇವಾಗಿನ ಟ್ರೆಂಡಿಂಗ್ ಇತ್ತು. ಇದು ಡಾಕ್ಟರ್ ವಿಷ್ಣುವರ್ಧನ್ ಯೂಸ್ ಮಾಡ್ತಿದ್ದಿದ್ದು ಕಾರ್ ಅಂತ. ಇದು ಕೂಡ ಚೆನ್ನಾಗಿತ್ತು ನೋಡೋಕ್ಕೆ. ಆಮೇಲೆ ಎಲ್ಲ ಕಾರುಗಳನ್ನು ಕಂಡೀಷನ್ ಇದ್ದಾವೆ ಅಂತ ಹೇಳ್ತಾ ಇದ್ರು. ಹಾಗೆ ಕೂಡ ಲಾರೀಸು, ಅವಾಗಿನ ಕಾಲದಲ್ಲಿ ಲಾರಿ ಈ ಥರ ಶೇಪ್ ಲಾರೀಸ್ ನಾನು ಕೂಡ ನೋಡಿಲ್ಲ. ಆ್ಯಕ್ಚುಲಿ ನಾವು ಅಪ್ಡೇಟ್ ವರ್ಷನ್ ಅಂತ ನೋಡಿರೋದು ಕಾ ಲಾರಿ ಹೆಂಗಿದ್ವು ಅಂತ. ಬಟ್ ಲಾರಿ ಕೂಡ ತುಂಬಾ ನೀಟಾಗಿ ಸ್ಟೋರ್ ಮಾಡಿಟ್ಟಿದ್ರು. ಸೊ ಇದು ಮಾತ್ರ ಒಂದು ಸ್ವಲ್ಪ ದೊಡ್ಡದಾಗಿತ್ತು. ಇದು ಮೇ ಬಿ ಪೇಂಟಿಂಗ್ ಎಲ್ಲ ನೋಡಿದರೆ ಮಿಲ್ಟ್ರಿ ಗಾಡಿ ಅಂತಂದೇಳಿ ನಾವು ಅಂದ್ಕೊಂಡ್ವಿ. ಬಟ್ ಇದ್ರ ವೀಲ್ಸ್ ಮಾತ್ರ ಸಖತ್ ದೊಡ್ಡದಾಗಿದ್ವು, ಸಖತ್ತಾಗಿತ್ತು ಕಾರ್ ಮಾತ್ರ. ಎಲ್ಲ ಕಾರ್ಗಳು ತುಂಬ ಚೆನ್ನಾಗಿದ್ವು, ಕಂಡೀಷನಲ್ಲಿ ಇದ್ದಾವೆ ಕಾರ್ಗಳು ಅಂತಂದೇಳಿ ಅಲ್ಲೆಲ್ಲರೂ ಮಾತಾಡ್ತಾಯಿದ್ರು. ಬಟ್ ನಮಗೆ ಗೊತ್ತಿಲ್ಲ. ಬಟ್ ಎಲ್ಲ ಕಾರ್ಗಳ ಕೆಳಗಡೆನೂ ಒಂದೊಂದು ಟ್ರೇ ಥರ ಇಟ್ಟಿದ್ರು, ಸಿಲ್ವರ್ ಟ್ರೇಸು, because leakage ಏನಾದರೂ ಆಗುತ್ತೋ ಏನೋ ಅಂತಂದೇಳಿ ಇಟ್ಟಿದ್ರು ಅನ್ಸುತ್ತೆ, ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಬಟ್ ಎಲ್ಲ ಕಾರ್ಗಳಲ್ಲಿ ನನಗೆ ಈ ಕಾರ್ ಸ್ವಲ್ಪ ಇಷ್ಟ ಆಯಿತು. Because ಇದೊಂಥರ ಏನೋ ಮನೆ ಪೆಟ್ಟಿಗೆ ಥರ ಇದೆ, ಇವಾಗ ಎಲ್ಲ ಕ್ಯಾರವನ್ ಥರ ಅನ್ಸಲ್ಲ, ಆ ಥರ ಫೀಲ್ ಆಗ್ತಾ ಇತ್ತು ಇದು ನೋಡಿದರೆ. ಬಟ್ ಏನೋ ವುಡ್ಡಿನ ಥರ ಮಾಡಿದಾರೇನೋ ಅಂತ ಅನ್ನಿಸ್ತಾ ಇತ್ತು. ಬಟ್ ಚೆನ್ನಾಗಿದೆ ಅಲ್ಲ, ಏನೋ ಒಂಥರ ಡಿಫ್ರೆಂಟಾಗಿದೆ ಅಂತ ಅನ್ನಿಸ್ತು. ಹಾಗೆ ನಾನು ಇದನ್ನೇ ಸ್ವಲ್ಪ ಜಾಸ್ತಿ ಹೊತ್ತು ವಿಡಿಯೋ ಮಾಡ್ಕೊಂಡೆ, because ಇದು ಟರ್ನ್ ಆಗ್ತಾ ಇತ್ತು. ಸೊ ನಾನು ಹಾಗೆ ಜೋಕ್ ಮಾಡ್ತಾಯಿದ್ದೆ, ನಾನು ಈ ಕಡೆ ನಿಂತ್ಕೊಂಡು, ಅಲ್ಲಿ ಯಾರೂ ನಿಂತಿದ್ದಿಲ್ಲ, ಸೊ ನಾನು ಈ ಕಡೆ ನಿಂತ್ಕೊಂಡಿದ್ನಲ್ಲ, ಸೊ ಆ ಕಾರ್ ನನ್ನ ನೋಡೋಕ್ಕೆ ಈ ಕಡೆ ತಿರುಗ್ತಾ ಇದೆ ಅಂತಂದೇಳಿ ಹಾಗೆ ಜೋಕ್ ಮಾಡ್ತಾಯಿದ್ದೆ. ಹಾಗೇನಿಲ್ಲ, ಅದು ಟರ್ನ್ ಆಗ್ತಾಯಿತ್ತು ಅದ್ರ ಪಾಡಿಗದು. ಸೊ ನೋಡಿರಿ, ಎಲ್ಲ ಕಾರಿಂದು ಹೆಡ್ಲೈಟ್ಸ್ ಕೂಡ ನೋಡಿರಿ ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಕಾರ್ಗಳು ಆವಾಗಿನ ಕಾಲದ ಕಾರ್ಗಳಲ್ಲಿ ಹೆಡ್ಲೈಟ್ಸ್ ಮಾತ್ರ ತುಂಬ ದೊಡ್ಡದಾಗೇ ಇದ್ದಾವೆ. ತ ಏನೋ ಒಂಥರ ಕಾರ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು. ಎಲ್ಲರೂ ಒಮ್ಮೆ ಹೋಗಲೇಬೇಕು, ಜೊತೆಗೆ ನಿಮ್ಮ ಮಕ್ಕಳು ಕೂಡ ಇದ್ದರೆ ಕರ್ಕೊಂಡು ಹೋಗಿ ಒಂದು ಸಲ ವಿಸಿಟ್ ಮಾಡ್ಕೊಂಬಿಟ್ರೆ ತುಂಬ ವರ್ತ್ ಅನ್ನಿಸ್ತು ನಾನು ನೋಡಿದರೆ. ವೆಹಿಕಲ್ಸಿಗೆ ತುಂಬ ಕ್ರೇಜ್ ಇರುತ್ತಲ್ಲ, ಅವ್ರು ಮಾತ್ರ ವಿಸಿಟ್ ಮಾಡಲೇಬೇಕು ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿದ್ದಾವೆ ಕಾರ್ ಕಲರ್ಸ್ ಮಾತ್ರ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ದಾವೆ. ಬಟ್ ಇದೆಲ್ಲ ಇದೆಲ್ಲ ಪೋರ್ಷನ್ ಇದೆಲ್ಲ ಉದ್ದ ಕಾರ್ ಇರುತ್ತಲ್ಲ, ಆ ಥರ ಕಾರು ನನಗೆ ಸ್ವಲ್ಪ ಈ ಥರ ಹಿಂಗೆ ಉದ್ದ ಉದ್ದ ಕಾರ್ ಇಷ್ಟ ಆಗೋದಿಲ್ಲ. ಸೊ ಇನ್ನೆಲ್ಲ ನೆಕ್ಸ್ಟು ಇವಾಗೆಲ್ಲ ಜಾಗ್ವಾರು, ಬಿ ಎಮ್ ಡಬ್ಲ್ಯೂ ಅವೆಲ್ಲ ಸ್ಟಾರ್ಟ್ ಆಗ್ತವೆ. ಮೀನ್ಸ್ ಇವಾಗಿನ ಟ್ರೆಂಡಿಂಗ್ ಕಾರ್ಸ್ ಎಲ್ಲ ನೆಕ್ಸ್ಟ್ ಇಟ್ಕೋತಾ ಹೋಗಿದ್ದಾರೆ ಕೆಳಗಡೆ. ಹಾಗೆ ತು ನೋಡೋದಕ್ಕೆ ತುಂಬ ಕಲರ್ ವೆರೈಟಿ ಆಗಿರೋದ್ರಿಂದ ಅಟ್ರ್ಯಾಕ್ಟ್ ಆಗ್ತವೆ ಎಲ್ಲ ಕಾರು. ಇದು ಇದರಲ್ಲಿ ಏನು ಡಿಫ್ರೆಂಟ್ ಇದೆ ಡಿಫ್ರೆನ್ಸ್ ಇದೆ, ಅದರಲ್ಲಿ ಏನು ಡಿಫ್ರೆನ್ಸ್ ಇದೆ, ಇದ್ರದ್ದು ವೇಟ್ ಎಷ್ಟು, ಅದ್ರದ್ದು ವೇಟ್ ಎಷ್ಟು ಅಂತ ಎಲ್ಲರೂ ಕಂಪೇರ್ ಮಾಡ್ತಿರ್ತಾರೆ. ಆಮೇಲೆ ಯಾವ್ಯಾವ ಕಂಪ್ನಿದು ಅಂತಲೂ ಕೂಡ ಅವರು ಮೆನ್ಷನ್ ಮಾಡಿಟ್ಟಿದ್ರು. ಸೊ ಇದು ಕೆಳಗಡೆ ಪೋರ್ಷನ್ನು.
ಆಮೇಲೆ ಇದು ಒಂದು ಕಾರು ಕಲರ್ ಮಾತ್ರ ನಂಗೆ ತುಂಬ ಇಷ್ಟ ಆಯಿತು, ಕಲರೇ ಚೆನ್ನಾಗಿದೆ. ಆಮೇಲೆ ಹಳೆ ಕಾಲದಲ್ಲಿ ಅವೆಲ್ಲ ಇರ್ತಾವಲ್ಲ ಪಿಲ್ಲರ್ಗಳು, ಕಂಬಗಳು, ಅದನ್ನು ಕೂಡ ಇಟ್ಟಿದ್ರು. ನೆಕ್ಸ್ಟು ಇದೊಂಥರ ನೋಡಿ ಜೀಪು, ಇದು ನೈನ್ಟೀನ್ ಟ್ವೆಂಟಿ ಸಿಕ್ಸಿಂದಂತೆ, ಯಾವ ಇಸ್ವಿದಂತನೂ ಕೂಡ ಅವ್ರು ಮೆನ್ಷನ್ ಮಾಡಿರ್ತಾರೆ. ಸೊ ಅದು ಒಂಥರ ಚೆನ್ನಾಗಿತ್ತು, ಎಲ್ಲನೂ ಚೆನ್ನಾಗಿತ್ತು. ಇದೊಂಥರ ವ್ಯಾನ್ ಥರ ಇದೆ, ಚೆನ್ನಾಗಿ. ಅವಾಗೆಲ್ಲ ಊಟಕ್ಕೆ ಮಕ್ಕಳು ವ್ಯಾನ್ ಅಂತ ಹೋಗ್ತಿದ್ರಲ್ಲ ಸ್ಕೂಲ್ಗೆಲ್ಲ, ಆ ಥರ ವ್ಯಾನ್ ಇದೆ. ಬಟ್ ಕಲರ್ಫುಲ್ಲಾಗಿ ಡೆಕೋರೇಟ್ ಮಾಡಿದ್ದಾರೆ. ಅದು ಯೆಲ್ಲೋ ಕಲರ್ ಕಾರ್ ಮಾತ್ರ ನಾನು ಮಿಸ್ಟರ್ ಬೀನ್ ಕಾರ್ ಅಂತ ಫೀಲ್ ಆಗ್ತಾಯಿತ್ತು. ಗ್ರೀನ್ ಪೇಂಟ್ ಹಾಕಿದರೆ ಸೇಮ್ ಹಾಗೆ ಆಗ್ತಿತ್ತು. ನೆಕ್ಸ್ಟು ಇದೆಲ್ಲ ಎಲೆಕ್ಟ್ರಿಕ್ ಕಾರು, ಆಮೇಲೆ ಬುಲ್ಡೋಸರು, ಆವಾಗಿನ ಕಾಲದಲ್ಲಿ ಬುಲ್ಡೋಸರ್ ಯಾವ ಥರ ಇತ್ತು ಅನ್ನೋದನ್ನು ಕೂಡ ಹೇಳಿದ್ದಾರೆ. ಇವಾಗೂ ಸೊ ಇವಾಗೂ ಹಿಂಗೆ ಇದೆ, ಸ್ವಲ್ಪ ಏನೋ ಚೇಂಜಸ್ ಮಾಡಿದ್ದಾರೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ನೆಕ್ಸ್ಟ್ ಇದೆಲ್ಲ ಇವಾಗಿನ ಕಾರುಗಳು, ಅಂದರೆ ಟೊಯೋಟಾ ಫಸ್ಟ್ ಹೆಂಗಿತ್ತು, ಆಮೇಲೆ ಅಪ್ಡೇಟ್ ಅಪ್ಡೇಟ್ ಆಗ್ತಾ ಆಗ್ತಾ ಬಿ ಎಮ್ ಡಬ್ಲ್ಯೂ ಹೆಂಗಿತ್ತು, ಆಮೇಲೆ ಮಾರುತಿ ಕಾರ್ ಹೆಂಗಿತ್ತು, ಎಲ್ಲನೂ ಫ ಹಳೆ ಕ ಅಂದರೆ ಫಸ್ಟ್ ಮೇನ್ ಫಸ್ಟ್ ಯಾವ ಥರ ಬಿಟ್ಟಿದ್ರು, ಆಮೇಲೆ ಆಮೇಲೆ ಇವಾಗ ಇವಾಗ ಅಪ್ಡೇಟ್ ಯಾವ ಥರ ಆಗಿದೆ ಅನ್ನೋದನ್ನು ಇವ್ರು ಸ್ಟೋರ್ ಮಾಡ್ತಾ ಹೋಗಿದ್ರು. ಇವೇನು ಆಲ್ಮೋಸ್ಟ್ ನಾವು ನೋಡಿರ್ತೀವಲ್ಲ. ನೆಕ್ಸ್ಟು ಹಾಗೆ ಒಳಗಡೆ ಈ ಧರ್ಮಸ್ಥಳದಲ್ಲಿ ಆ ಕಡೆ ತುಳುನಾಡಿನಲ್ಲಿ ಏನೇನು ಫೇಮಸ್ಸು ಅಂತಂದೇಳಿ ಅದನ್ನೆಲ್ಲ ಇಟ್ಟಿದ್ದು. ದೈವಗಳನ್ನು ಕೂಡ ಅವರು ಸ್ಟೋರ್ ಮಾಡಿ ಇಟ್ಟಿದ್ರು. ಅದೇ ನಮ್ಮ ಫಸ್ಟು ಪಂಜುರ್ಲಿ ದೈವ ಎಲ್ಲ ನೋಡಿದ್ವಿ ನಾವು. ಆಮೇಲೆ ನೆಕ್ಸ್ಟು ಹಳೆ ಕಾಲದಲ್ಲಿ ರಾಜರ ಮನೆ ಆಗಲಿ, ಯಾರದೇ ಹಳೆ ಕಾಲದ ಮನೆ ಇದ್ರೂ ಇವನ್ನೆಲ್ಲ ಅಡುಗೆ ಸಾಮಾನುಗಳು, ಆಮೇಲೆ ಚಕ್ಲಿ ಮಾಡೋಕ್ಕೆ ಮಸಾಲೆ ಎದ್ರಾಗ ಸ್ಟೋರ್ ಮಾಡ್ತಿದ್ರು, ಯಾವ ಕತ್ತಿ ಯಾವ ಥರ ಇತ್ತು, ಆಮೇಲೆ ಸಾಂಬಾರು ಹಾಕೋ ಚೌಟು, ಅನ್ನಕ್ಕೆ ಚೌಟು ಯಾವ್ಯಾವ ಥರ ಇದು ನಾವೆಲ್ಲ ಇದನ್ನ ಆಲ್ರೆಡಿ ನೋಡಿದ್ದೀವಿ. ಯಾಕಂದರೆ ನಮ್ಮ ಕಡೆ ಸ್ವಲ್ಪ ಹಳೇ ಮಂದಿ ಜಾಸ್ತಿ ಅಲ್ಲ, ಉತ್ತರ ಕರ್ನಾಟಕ ಜಾಸ್ತಿ. ನಾನು ಆಲ್ರೆಡಿ ಇಂಥವೆಲ್ಲ ನೋಡಿಬಿಟ್ಟಿದ್ದೆ. ಸೊ ಆಮೇಲೆ ಈ ಫೋಟೋಸೆಲ್ಲ, ಈ ಫೋಟೋದಲ್ಲಿ ಕೆಲವೊಂದು ಅಟ್ರ್ಯಾಕ್ಷನ್ ಆಗಿರೋದು ಅಂತಂದರೆ ದೇವ್ರ ಫೋಟೋಗಳು, ಪೇಂಟಿಂಗ್ಸ್ ಎಲ್ಲ ಚೆನ್ನಾಗಿದ್ವು, ಹಳೆ ಕಾಲದ್ವು ಸಖತ್ತಾಗಿದ್ವು. ಇವಾಗೆಲ್ಲ ಈ ಥರ ಪೇಂಟಿಂಗ್ ಸಿಗಲ್ಲ, ಒರಿಜಿನಲ್ ಫೋಟೋ ಅನ್ನೋ ಥರ ಇದ್ವು. ನೆಕ್ಸ್ಟು ಕತ್ತಿಗಳನ್ನು ಕೂಡ ಅವರು ಸ್ಟೋರ್ ಮಾಡಿ ಇಟ್ಟಿದ್ರು. ನೆಕ್ಸ್ಟು ಇದು ಏನೋ ಅಂತಾರಲ್ಲ ಬಂದೂಕು, ಆ ಥರನೂ ಅದೂ ಇತ್ತು. ಆಮೇಲೆ ಜೆರಾಕ್ಸ್ ಮಷೀನು ಅವಾಗ ಹೆಂಗೆ ಮಾಡ್ತಿದ್ರು ಏನೇನೋ, ಇದೇನು ಮಷೀನು ಅಂತ ನಂಗೆ ಅಷ್ಟು ಗೊತ್ತಾಗಲಿಲ್ಲ. ಆಮೇಲೆ ಅವು ಲೈಟ್ ಲ್ಯಾಂಪ್ಸು ಕೂಡ ಎಲ್ಲ ಸ್ಟೋರ್ ಮಾಡಿಟ್ಟಿದ್ರು. ಎಲೆಕ್ಟ್ರಿಸಿಟಿ ಬರೋಕ್ಕಿಂತ ಮುಂಚೆ ನಾವು ಯಾವ ಥರ ಬೆಳಕು ಇತ್ತು ಮಾಡಿ ಇದು ಬೆಳಕನ್ನು ಇದನ್ನು ಮಾಡ್ತಿದ್ವಿ ಅಂತಂದೇಳಿ ಅದನ್ನು ಕೂಡ ಎಲ್ಲ ಇತ್ತು. ಹಾಗೆ ಸೈಡಿಗೆ ಗಾರ್ಡನ್ ಕೂಡ ಇತ್ತು. ಫ್ರೆಂಡ್ಸ್, ಅಲ್ಲಿಂದ ನಾವು ನೆಕ್ಸ್ಟು ಬೆಂಗಳೂರಿಗೆ ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ಗೆ ಸ್ವಲ್ಪ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಮೇಲೆ ಯಾ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಹೇಳಿ. ನೆಕ್ಸ್ಟ್ ನೀವು ಕೂಡ ಪಯ ಮೈಸೂರಿಗೆ ಹೋದರೆ ಪಯಣನ ವಿಸಿಟ್ ಮಾಡ್ಕೊಂಡು ಬನ್ನಿ ಮಾಡ್ಕೊಂಬನ್ನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.